ಕ್ರಿಕೆಟರ್ಸ್ಗೆ ನೆಟ್ ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಆಸ್ಪಿರೆಂಟ್ಸ್ಗೆ ಮಾಕ್ ಟೆಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಟೆಸ್ಟ್ ಬೇಕಾದ್ರೂ ಅವರು ಫ್ರೀಯಾಗಿ ಅನ್ಲಿಮಿಟೆಡ್ ಆಗಿ ತಗೊಬಹುದು. ಪ್ಲೇ ಸ್ಟೋರ್ಗೆ ಹೋಗಿ Sconti S C O N T A ಅಂತ ಟೈಪ್ ಮಾಡಿ ಡೌನ್ಲೋಡ್ ಮಾಡ್ಕೊಬಹುದು, ಫ್ರೀಯಾಗಿ ಸಿಗುತ್ತೆ. ನಾವು ಕನ್ನಡಿಗರೇ ಎಲ್ಲ ಸೇರ್ಕೊಂಡು ಇದೊಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದ್ದೀವಿ. ಯಾವುದೇ ಡಿಗ್ರಿ ಆಸ್ಪಿರೆಂಟ್ಸ್ ಆಗ್ಬೋದು, ಈ ಒಂದು ಸ್ಕೂಲ್ ಹುಡುಗರು ಕೂಡ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಗೆ ಎಲ್ಲಾ subjects, polity, geography, history, economics ಅದ್ರದ್ದು ಎಲ್ಲಾ ಒಂದು ಕ್ವಶನ್ಸ್ ಇದೆ. ಸೊ sconti ಆಪ್ ಡೌನ್ಲೋಡ್ ಮೇಲೆ ಇಲ್ಲಿ ನೀವು ಹೋಮ್ ಸ್ಕ್ರೀನ್ ಅಲ್ಲಿ ಟೆಸ್ಟ್ ಡಾಟ್ ಎ ಅಂತ ಕಾಣಿಸ್ತಿದೆ. ಆ ಟೆಸ್ಟ್ ಸೆಕ್ಷನ್ಗೆ ಹೋಗಿ. ಸೊ ಈ ಸಮಯನ ಮಾಡೋದಕ್ಕೆ ನಾವು ತುಂಬಾ ಕನ್ಸಲ್ಟೇಷನ್ಸ್ ಮಾಡಿದ್ವಿ. U P S C aspirants ಆಗ್ಬೋದು, ಮತ್ತೆ I A S K S ಆಫೀಸರ್ಸ್ಗಳು. ಇದು ಬೆಂಗಳೂರು ಬೇಸ್ಡ್ ಸ್ಟಾರ್ಟ್ಅಪ್ ಏನೆ Scontinent Technology ಅಂತ ಹೇಳಿ. ಮತ್ತೆ ಇದು ಮೂರು ಭಾಷೆಗಳಲ್ಲಿ ಅವೈಲೇಬಲ್ ಇದೆ, ಕನ್ನಡ, ಇಂಗ್ಲಿಷ್, ಹಿಂದಿನಲ್ಲಿ. ಐ ಎ ಎಸ್ ಮತ್ತೆ ಕೆ ಎ ಎಸ್ ಎಕ್ಸಾಮ್ clear ಮಾಡೋದು ಎಷ್ಟೊಂದು ಭಾರತೀಯರು ಮತ್ತು ಕನ್ನಡಿಗರ ಡ್ರೀಮ್ ಆಗಿರುತ್ತೆ. ಈ ಎಕ್ಸಾಮ್ ಪ್ರಿಪರೇಷನ್ ಕೂಡ ಅಷ್ಟೇ ಕಠಿಣವಾಗಿರುತ್ತೆ. ಏಕೆ ಕಠಿಣವಾಗಿರುತ್ತೆ ಅಂದ್ರೆ ಇದ್ರ ಸಿಲೆಬಸ್ ತುಂಬಾ ವಾಸ್ಟ್ ಆಗಿರುತ್ತೆ, ತುಂಬಾ ಸಬ್ಜೆಕ್ಟ್ಸ್ ನ ಓದ್ಬೇಕಾಗಿರುತ್ತೆ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ಮತ್ತೆ ಆಸ್ಪಿರೆಂಟ್ಸ್ ಅವರ್ಸ್ ಮತ್ತೆ ಡೇಸ್ ಓದ್ತಾನೆ ಇರ್ತಾರೆ ಕಂಟಿನ್ಯೂಸ್ ಆಗಿ. ಬಟ್ ಆದ್ರೆ ಅವರು ಹಾರ್ಡ್ ಎಫರ್ಟ್ ಆಗ್ತಾ ಇರ್ತಾರೆ. ಈ ಎಕ್ಸಾಮ್ ನ ಕ್ಲಿಯರ್ ಮಾಡೋಕ್ ಬೇಕಿರೋದು ಹಾರ್ಡ್ ಎಫರ್ಟ್ ಗಿಂತ ಸ್ಮಾರ್ಟ್ ಎಫರ್ಟ್. ಸ್ಮಾರ್ಟ್ ಎಫರ್ಟ್ ಏನಂದ್ರೆ ನಾನು ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ದೀನಿ, ಯಾವ ಸಬ್ಜೆಕ್ಟ್ ಅಲ್ಲಿ ನನ್ನ ಸ್ಟ್ರೆಂತ್ ಚೆನ್ನಾಗಿದೆ, ಎಲ್ಲಿ ಫೋಕಸ್ ಮಾಡಿದ್ರೆ ನಾನು ಎಕ್ಸಾಮ್ ಕ್ಲಿಯರ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದು ಗೊತ್ತಾಗ್ಬೇಕು. ಈ ಪ್ರಾಬ್ಲಮ್ ನಾನು ಕೂಡ ಫೇಸ್ ಮಾಡಿದ್ದೆ. ನಾನು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ U P S C exam ನ ಕೊಟ್ಟಿದ್ದೆ, ಮೂರ್ ಅಟೆಂಪ್ಟ್ಸ್ ಕೊಟ್ಟೆ. ಆಮೇಲೆ ನಾನು ಮ್ಯಾನ್ಯಲಿ ಕುತ್ಕೊಂಡು ಅನಾಲಿಸಿಸ್ ಮಾಡ್ತಿದ್ದೆ, ನಾನು ಎಲ್ಲಿ ವೀಕ್ ಆಗ್ತಿದ್ದೆ, ಎಲ್ಲಿ ನಾನು ಇಂಪ್ರೂವ್ ಆಗ್ಬೇಕು ಅಂತ ಹೇಳಿ. ಆ ಅನಾಲಿಸಿಸ್ ಮಾಡಿದ್ಮೇಲೆ ನಾನು ಎಕ್ಸಾಮ್ ನ ಕ್ಲಿಯರ್ ಮಾಡೋಕೆ ಕೂಡ ಆಯ್ತು. ಈ ನಾಲೆಡ್ಜ್ ನ ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡಾಗ ಅವರು ಎಲ್ಲ ಒಂದು ಚರ್ಚೆ ಡಿಸ್ಕಸ್ ಮಾಡಿ ನಾವು ಏನ್ಕೊಂಡ್ವಿ, ಎ ಬೇಸ್ಡ್ ಒಂದು ಮೊಬೈಲ್ ಅಪ್ಲಿಕೇಶನ್ ತಗೊಂಬರೋಣ, ಅದರಿಂದ ನಮ್ಮ ಹುಡುಗರಿಗೆ ತುಂಬಾ ಈಸಿಯಾಗಿ ಪ್ರಿಪ್ರೇಷನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಎನಿ ಟೈಮ್ ಎನಿ ಸಬ್ಜೆಕ್ಟ್ ಮೇಲೆ ಅವರು ಟೆಸ್ಟ್ಗಳನ್ನ ತಗೊಬೋದು, ಮತ್ತೆ ಅದು ಎ ಜನರೇಟೆಡ್ ಆಗಿರೋದ್ರಿಂದ ತುಂಬಾ ಡೈವರ್ಸಿಫೈಡ್ ಆಗಿ ಕ್ವಶನ್ಸ್ ನ ಜನರೇಟ್ ಮಾಡ್ತಾ ಹೋಗ್ತಾ ಇರುತ್ತೆ. ಕ್ರಿಕೆಟರ್ಸ್ಗೆ ನೆಟ್ ಪ್ರಾಕ್ಟೀಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಆಸ್ಪಿರೆಂಟ್ಸ್ಗೆ ಮಾಕ್ ಟೆಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಆ ಮಾಕ್ ಟೆಸ್ಟ್ ಎ ಬೇಸ್ಡ್ ಆಗಿರೋದ್ರಿಂದ ನಿಮ್ಮ ಎಕ್ಸಾಮ್ ಪ್ರಿಪರೇಷನ್ ಇನ್ನೂ ಸ್ಮಾರ್ಟ್ ಆಗುತ್ತೆ. ಅದೇ ನಮ್ಮ ಸಮಯ. ಎಷ್ಟು ಟೆಸ್ಟ್ ಬೇಕಾದ್ರೂ ಅವರು ಫ್ರೀಯಾಗಿ ಅನ್ಲಿಮಿಟೆಡ್ ಆಗಿ ತಗೊಬೋದು. ಈ ಟೆಸ್ಟ್ ನ ತಗೊಳಕ್ಕೆ ಅವರು sconti ಆಪ್ ನ ಡೌನ್ಲೋಡ್ ಮಾಡ್ಕೊಬೇಕು ಪ್ಲೇ ಸ್ಟೋರ್ ಅಲ್ಲಿ. ಈ ಮಾಡೆಲ್ ನ ಡೆವಲಪ್ ಮಾಡೋದಕ್ಕೆ ನಾವು ಎ ಟೆಕ್ನಾಲಜಿಗೆ ಹೇಗೆ ಯೂಸ್ ಮಾಡ್ಕೊಂಡಿದೀವಿ ಅಂದ್ರೆ U P S C knowledge ಅಂದ್ರೆ ಎಷ್ಟೊಂದು ವರ್ಷಗಳಿಂದ ಕ್ವಶನ್ಸ್ ಬಂದಿದೆ, ಆ ಕ್ವಶನ್ಸ್ ಗಳು ಮತ್ತೆ ಓಪನ್ ಸೋರ್ಸ್ ಅವೈಲೇಬಲ್ ಇರೋ ಬುಕ್ಸ್ ಗಳು ಮತ್ತೆ ಬಿಲಿಯನ್ಸ್ ಆಫ್ ಡೇಟಾ, ಈ ಎಲ್ ಎಲ್ ಎಂ ಮಾಡೆಲ್ಸ್ ಅಲ್ಲಿ ಟ್ರೈನ್ ಆಗಿರೋ ಡೇಟಾ ಯೂಸ್ ಮಾಡಿಕೊಂಡು ಆ ಟೆಕ್ನಾಲಜಿಕಲ್ ಪವರ್ ನ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಅಳವಡಿಸಿದೀವಿ. ಬಹುಶಃ ಇದು ಭಾರತದಲ್ಲೇ ಮೊದಲ ಅನ್ಬೋದು ಈ ರೀತಿ ಪ್ರಯತ್ನ. ನಾವು ಕನ್ನಡಿಗರೇ ಎಲ್ಲ ಸೇರ್ಕೊಂಡು ಇದೊಂದು ಅಪ್ಲಿಕೇಶನ್ ನ ಡೆವಲಪ್ ಮಾಡಿದ್ದೀವಿ. ಯಾವುದೇ ಡಿಗ್ರಿ ಆಸ್ಪಿರೆಂಟ್ಸ್ ಆಗ್ಬೋದು, ಈ ಒಂದು ಸ್ಕೂಲ್ ಹುಡುಗರು ಕೂಡ ಈ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ ಅವರ ನಾಲೆಜ್ ನ ಟೆಸ್ಟ್ ಮಾಡ್ಬೋದು. ಈಗ ಎಷ್ಟೊಂದು ನಿಮ್ಗೆ ಮೊಬೈಲ್ ಅಪ್ಲಿಕೇಶನ್ ಸಿಗ್ಬೋದು, ಬಟ್ ಅವ್ರು ಯಾರು ಎ ಟೆಕ್ನಾಲಜಿನ ಅಳವಡಿಸ್ಕೊಂಡಿಲ್ಲ. ಏನಕ್ಕೆ ಈ ಟೆಕ್ನಾಲಜಿ ಬೇಕು ಅಂದ್ರೆ ಇದಕ್ಕೆ ಆ ರೀತಿ ಒಂದು ಸೂಪರ್ ಪವರ್ ಕೇಪಬಿಲಿಟಿ ಇರುತ್ತೆ. ತುಂಬಾ ಡೈವರ್ಸಿಫೈಡ್ ಆಗಿ ಎಲ್ಲಾ ರೀತಿ ಕ್ವಶನ್ಸ್ ನ ಜನರೇಟ್ ಮಾಡೋದು, ಮತ್ತೆ ನಮ್ಮ ಈ ಆಸ್ಪಿರೆಂಟ್ ಏನಿರ್ತಾರೆ ಅವ್ರದ್ದು ಪ್ರತಿಯೊಂದು ಡೇಟಾನು ಅದಕ್ಕೆ ಗೊತ್ತಾಗ್ತಾ ಇರುತ್ತೆ, ಎಲ್ಲಿ ಯಾವ ಕ್ವಶನ್ ಅಲ್ಲಿ ಇವನು ಚೆನ್ನಾಗಿ ಮಾಡ್ತಿದ್ದಾನೆ, ಯಾವ್ದ್ರಲ್ಲಿ ಚೆನ್ನಾಗಿ ಮಾಡ್ತಿಲ್ಲ ಅಂತ. ಆ ಇನ್ಸೈಟ್ಸ್, ಆ ಫೀಡ್ಬ್ಯಾಕ್ ಈ ಎಕ್ಸಾಮ್ ಪ್ರಿಪರೇಷನ್ಗೆ ತುಂಬಾ ಹೆಲ್ಪ್ಫುಲ್. ಸೊ ಪ್ರೆಸೆಂಟ್ಲಿ ಈ ಆಪ್ ಅಲ್ಲಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಗೆ ಎಲ್ಲಾ subjects, polity, geography, history, economics ಅದ್ರದ್ದು ಎಲ್ಲಾ ಒಂದು ಕ್ವಶನ್ಸ್ ಇದೆ. ಅದೇ ರೀತಿ ಎಕನಾಮಿಕ್ ಸರ್ವೆ ಮತ್ತೆ current affairs up to date twenty twenty four ವರೆಗೂ ಇದರಲ್ಲಿ ನಾಲೆಡ್ಜ್ ಫೀಡ್ ಆಗಿದೆ. ಈಗ ಪ್ರೆಸೆಂಟ್ಲಿ ಇದು ಪ್ರಿಲಿಮ್ಸ್ ಎಕ್ಸಾಮಿನೇಷನ್ಗೆ ನಾವು ಉದ್ದೇಶ ಇಟ್ಕೊಂಡು ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಮೇನ್ಸ್ ಕೂಡ ಬರುತ್ತೆ, ಮತ್ತೆ ವರ್ಚುವಲ್ ಮೆಂಟರ್ ಕೂಡ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಕೂಡ ಇಂಟಿಗ್ರೇಟ್ ಮಾಡ್ತೀವಿ. ಮತ್ತೆ ಇದು ಮೂರು ಭಾಷೆಗಳಲ್ಲಿ ಅವೈಲೇಬಲ್ ಇದೆ, ಕನ್ನಡ, ಇಂಗ್ಲಿಷ್, ಹಿಂದಿನಲ್ಲಿ. ಎಲ್ಲ ಮಲ್ಟಿಪಲ್ ಚಾಯ್ಸ್ ಬೇಸ್ಡ್ ಕ್ವಶನ್ಸ್ ಇರುತ್ತೆ. ಮತ್ತೆ ಆ ಕ್ವಶನ್ಸ್ ಅಲ್ಲಿ ಇದ್ರಲ್ಲಿ ಬ್ಯೂಟಿ ಏನಂದ್ರೆ, ನಾನು ಕ್ವಶನ್ ತಪ್ಪು ಮಾಡಿದ್ರೆ ಅದೇ ರೀತಿ ಹತ್ತು ಕ್ವಶನ್ಸ್ ನ ಜನರೇಟ್ ಮಾಡುವಂತ ಒಂದು ಬಟನ್ ನೋಡಿದ್ರೆ ಸಾಕು, ಅದೇ ರೀತಿ ಹತ್ತು ಪ್ಯಾಟರ್ನ್ ಆಫ್ ಕ್ವಶನ್ಸ್ ನ ಜನರೇಟ್ ಮಾಡುತ್ತೆ. ಸೊ ಈ ಆಪ್ ನ ನಾವು ಪ್ಲೇ ಸ್ಟೋರ್ ಹೋಗಿ Sconti S C O N T A ಅಂತ ಟೈಪ್ ಮಾಡಿ ಡೌನ್ಲೋಡ್ ಮಾಡ್ಕೊಬಹುದು, ಫ್ರೀ ಆಗಿ ಆ, ಸಿಗುತ್ತೆ. ಸೊ sconti ಆಪ್ ಡೌನ್ಲೋಡ್ ಮೇಲೆ ಇಲ್ಲಿ ನೀವು ಹೋಮ್ ಸ್ಕ್ರೀನ್ ಅಲ್ಲಿ ಟೆಸ್ಟ್ ಡಾಟ್ ಎ ಅಂತ ಕಾಣಿಸ್ತಿದೆ. ಆ ಟೆಸ್ಟ್ ಸೆಕ್ಷನ್ಗೆ ಹೋಗಿ ಅಲ್ಲಿ ಯು ಪಿ ಎಸ್ ಸಿ ಮತ್ತೆ ಕೆ ಪಿ ಎಸ್ ಸಿ ಎರಡು ಕೆಟಗರಿ ಇದೆ. ಯು ಪಿ ಎಸ್ ಸಿ ಬೇಕಿದ್ರೆ U P S C click ಮಾಡಿ, ಕೆ ಪಿ ಎಸ್ ಸಿ ಆದ್ರೆ K P S C click ಮಾಡಿ, ಸ್ಟಾರ್ಟ್ now button ನ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಸಬ್ಜೆಕ್ಟ್ಸ್ ಡಿಸ್ಪ್ಲೇ ಆಗುತ್ತೆ, polity, history, economy, geography, environment, current affairs. ಯಾವ ಸಬ್ಜೆಕ್ಟ್ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಕ್ಸಾಂಪಲ್ ಪೊಲಿಟಿ. ಪೊಲಿಟಿನಲ್ಲಿ ನಾನು ಕಾನ್ಸ್ಟಿಟ್ಯೂಷನ್ ಇವತ್ತು ಓದಿರ್ತೀನಿ, ಅದ್ರ ಮೇಲೆ ನಾನು ಟೆಸ್ಟ್ ಮಾಡ್ಕೊಬೇಕಂದ್ರೆ ಕಾನ್ಸ್ಟಿಟ್ಯೂಷನ್ ಕ್ಲಿಕ್ ಮಾಡಿ. ಅದರಲ್ಲಿ ಫಂಡಮೆಂಟಲ್ ರೈಟ್ಸ್, ಜುಡಿಷಿಯರಿ, ಫ್ಯೂಚರ್ಸ್ ಈ ರೀತಿ ಇರ್ತವೆ. ನಿಮ್ಗೆ ಯಾವ ಸೆಕ್ಷನ್ ಬೇಕಾದ್ರಲ್ಲಿ ಫಂಡಮೆಂಟಲ್ ರೈಟ್ ಮೇಲೆ ನೀವು ಚೆಕ್ ಮಾಡ್ಕೊಬೇಕು ನಿಮ್ ನಾಲೆಡ್ಜ್ ಅಂದ್ರೆ ಕ್ಲಿಕ್ ಮಾಡಿ. ಇಲ್ಲಿ ಜನರೇಟ್ ಟೆಸ್ಟ್ ಅಂತ ಇರುತ್ತೆ. ಜನರೇಟ್ ಅಂದ್ರೆ ಅದು ಅವಾಗ ಎ ಟೆಕ್ನಾಲಜಿನ ಯೂಸ್ ಮಾಡಿ ಅದು ಜನರೇಟ್ ಮಾಡುತ್ತೆ. ಸೊ ಕ್ಲಿಕ್ ಆದ್ಮೇಲೆ ಜನರೇಟ್ ಆಗುತ್ತೆ. ಸೊ ನೋಡಿ, ಹತ್ತು ಕ್ವಶನ್ಸ್ ಬಂದಿದೆ, ಮತ್ತೆ ಟೈಮರ್ ಕೂಡ ರನ್ ಆಗ್ತಾ ಇರುತ್ತೆ. ಸೊ ನಾನು ಇಲ್ಲಿ ಪ್ರತಿಯೊಂದು ಕ್ವಶನ್ ಕೂಡ ಆನ್ಸರ್ ಮಾಡ್ಬೋದು. ಮಾಡಿ ಕೊನೆಗೆ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ. ಸೊ ಸಬ್ಮಿಟ್ ಮಾಡಿ. ಸೊ ಇಲ್ಲಿ ನೋಡಿ, ಎವಾಲ್ಯೂಯೇಟ್ ಮಾಡಿ ಒಂದು ಟೇಬಲ್ ಅಲ್ಲಿ ಡಿಸ್ಪ್ಲೇ ಮಾಡಿದೆ, ಕರೆಕ್ಟ್ ಎಷ್ಟು, ರಾಂಗ್ ಎಷ್ಟು, ಎಷ್ಟು ಸ್ಕಿಪ್ ಮಾಡಿದೀನಿ, ಸ್ಕೋರ್ ಎಷ್ಟು. ಸೊ ಎಲ್ಲ U P S C pattern ಅಲ್ಲೇ ಆನ್ಸರ್ದು ಒಂದು ನೆಗೆಟಿವ್ ಆನ್ಸರ್ ನ ಡಿಟೆಕ್ಟ್ ಮಾಡಿ ತೋರಿಸ್ತಿದೆ ಓವರ್ ಆಲ್ ಸ್ಕೋರ್. ಇಲ್ಲಿ ಫೀಡ್ಬ್ಯಾಕ್ ಬೈ ಸಮಯ ಇದೆ. ಆ ಫೀಡ್ಬ್ಯಾಕ್ ನ ಕ್ಲಿಕ್ ಮಾಡಿದ್ರೆ ಅದು ನಮ್ಮ ಪರ್ಫಾರ್ಮೆನ್ಸ್ ಮೇಲೆ ಏನಿದೆ ಅನ್ನೋದನ್ನ ಹೇಳುತ್ತೆ. ಪೊಲಿಟಿನಲ್ಲಿ ನೀನು ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದೆಯಾ, ಯಾವ್ದ್ರಲ್ಲಿ ಇಂಪ್ರೂವ್ ಆಗ್ಬೇಕು ಅಂತ. ಮತ್ತೆ ಇಲ್ಲಿ ನೋಡಿ, ಈ ಕ್ವಶನ್ ಅಲ್ಲಿ ಪ್ರತಿ ಕ್ವಶನ್ಗಳು ಕೂಡ ಎಕ್ಸ್ಪ್ಲನೇಷನ್ ಕೊಡುತ್ತೆ. ಇನ್ನೊಂದು ನಾನು ಹೇಳ್ದೆ, ಬ್ಯೂಟಿ ಆಫ್ ನಮ್ಮ ಸಮಯದ ಏನಂದ್ರೆ, ಈ ಕ್ವಶನ್ ಇದೆ ಇಲ್ಲಿ ಒಂದು ಜುಡಿಷಿಯರಿ ಮೇಲೆ, ಅದ್ರ ಮೇಲೆ ನಾನು ಇನ್ನೂ ಒಂದು ಸಿಮಿಲರ್ ಕ್ವಶನ್ಸ್ ನ ತಗೊಬೇಕಂದ್ರೆ ಜಸ್ಟ್ ಒಂದು ಬಟನ್ ಇದೆ ಸಿಮಿಲರ್ ಎ ಐಗೆ, ಅದನ್ನ ಕ್ಲಿಕ್ ಮಾಡಿ. ಅವಾಗ ಮತ್ತೆ ಎ ಐ ಆ ಕ್ವಶನ್ ನ ಕಂಟೆಕ್ಸ್ಟ್ ಆಗಿ ತಗೊಂಡು ಐದು ಕ್ವಶನ್ ನ ಜನರೇಟ್ ಮಾಡುತ್ತೆ. ಕ್ವಶನ್ಸ್ ಬಂದಿದೆ, ಅದನ್ನ ಆನ್ಸರ್ ಮಾಡಿ. ಸೊ ಸಬ್ಮಿಟ್ ಮಾಡಿದ್ರೆ ಅದ್ರದ್ದು ಮಾರ್ಕ್ಸ್ ಎಷ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಇದೆ. ಮತ್ತೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಬೇಕು ನಿಮ್ಗೆ, ಈ ಎಕ್ಸ್ಪ್ಲನೇಷನ್ ಸಾಕಾಗ್ತಿಲ್ಲ, ಇನ್ನು ನೀಟಾಗಿ ಕಲ್ತ್ಕೊಬೇಕು ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಮತ್ತೆ ನಮ್ಮ ಎ ಐ ಆ ಒಂದು ಪ್ರಾಪರ್ ಆಗಿ ನಿಮ್ಗೆ ಯಾವ ರೀತಿ ಅರ್ಥ ಆಗುತ್ತೋ, ಅರ್ಥ ಆಗ್ಬೇಕೋ ಆ ರೀತಿ ಒಂದು ಎಕ್ಸ್ಪ್ಲನೇಷನ್ ನ ಜನರೇಟ್ ಮಾಡುತ್ತೆ. ಸೊ ನೋಡಿ, ಇಲ್ಲಿ ಡೀಟೇಲ್ಡ್ ಯಾಕೆ ಆ ಆಪ್ಷನ್ಸ್ ರೈಟು, ಯಾಕೆ ಆ ಆಪ್ಷನ್ ಪರ್ಟಿಕ್ಯುಲರ್ ರಾಂಗು ಅನ್ನೋದನ್ನ ಹೇಳಿ ನೀಟಾಗಿ ಒಂದು ಎಕ್ಸ್ಪ್ಲನೇಷನ್ ಕೂಡ ಕೊಡುತ್ತೆ.
ಸೊ ಈ ರೀತಿ ಎಲ್ಲ ಇದೆ. ಮತ್ತೆ ಬ್ಯಾಕ್ ಬಂದು ನೀವು ನಿಮ್ಮ ಯಾವ್ಯಾವ ಸಬ್ಜೆಕ್ಟ್ಸ್ ಅಲ್ಲಿ ನೀವು ಟೆಸ್ಟ್ ತಗೊಂತಾ ಇದ್ದೀರಾ, ಯಾವ್ದ್ರಲ್ಲಿ ವೀಕ್ ಇದ್ದೀರಾ ಅನ್ನೋದನ್ನ ಇಲ್ಲಿ ಬ್ಯೂಟಿಫುಲ್ ಗ್ರಾಫ್ ಅಲ್ಲಿ ಕೂಡ ತೋರಿಸುತ್ತೆ. ನೋಡಿ, ಎಕನಾಮಿನಲ್ಲಿ ನಾನು ಎಷ್ಟು ಟೆಸ್ಟ್ ತಗೊಂಡಿದ್ದೀನಿ, ಪೊಲಿಟಿನಲ್ಲಿ ಎಷ್ಟು ತಗೊಂಡಿದ್ದೀನಿ, ಮತ್ತೆ ನನ್ನ ಸ್ಕೋರ್ ಯಾವ ಸಬ್ಜೆಕ್ಟ್ ಅಲ್ಲಿ ಹೇಗೆ ಬರ್ತಿದೆ ಅನ್ನೋ ಗ್ರಾಫ್ ಕೂಡ ಇಂಡಿಕೇಟ್ ಮಾಡುತ್ತೆ. ಸೊ ಈ ಸಮಯನ ಮಾಡೋದಕ್ಕೆ ನಾವು ತುಂಬಾ ಕನ್ಸಲ್ಟೇಷನ್ಸ್ ಮಾಡಿದ್ವಿ. U P S C aspirants ಆಗ್ಬೋದು, ಮತ್ತೆ I A S K S ಆಫೀಸರ್ಸ್ಗಳು, text ಬುಕ್ಗಳು ಬರ್ದಿರೋಂಥ ಫೇಮಸ್ ಆಥರ್ಸು ಕರ್ನಾಟಕದಲ್ಲಿ, ಅವ್ರುಗಳನ್ನೆಲ್ಲ ಕನ್ಸಲ್ಟ್ ಮಾಡಿ ನಾವು ಈ ಫೀಡ್ಬ್ಯಾಕ್ ತಗೊಂಡ್ವಿ. ಆ ಫೀಡ್ಬ್ಯಾಕ್ ಮೇಲೆ ನಮ್ಮ data science engineers generative A ಅಲ್ಲಿ ಒಂದು ಫೈವ್ ಟೆನ್ ಇಯರ್ಸ್ ವರ್ಕ್ ಮಾಡಿದ್ದಾರೆ. ಜರ್ಮನಿ ಮತ್ತೆ ಈ ತರ ಬೇರೆ ಬೇರೆ ಕಂಟ್ರಿನಲ್ಲಿ ವರ್ಕ್ ಮಾಡಿರೋ ನಮ್ಮ ಹುಡುಗರೇನೆ, ಅವರ ನಾಲೆಡ್ಜ್ ನ ತಗೊಂಡು ಈ ಪ್ರಾಡಕ್ಟ್ ನ ಡೆವಲಪ್ ಮಾಡಿದೀವಿ. ಮತ್ತೆ ಇದನ್ನ ವ್ಯಾಲಿಡೇಟ್ ಕೂಡ ಮಾಡಿದೀವಿ. ಯಾಕೆಂದ್ರೆ ಎ ಐ ಅದಕ್ಕೆ ಗೊತ್ತಿರೋದಿಲ್ಲ ಏನು ಕಂಟೆಕ್ಸ್ಟ್ ಅನ್ನೋದು, ಅದಕ್ಕೆ ನೀಟಾಗಿ ಟ್ರೈನ್ ಮಾಡ್ಬೇಕಾಗುತ್ತೆ. ಅಷ್ಟು ಎಫರ್ಟ್ ಹಾಕಿ ನಮ್ಮ ಟೀಮು ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಿ ಡೆವಲಪ್ ಮಾಡಿದೆ. ಇದು ಬೆಂಗಳೂರು ಬೇಸ್ಡ್ ಸ್ಟಾರ್ಟ್ಅಪ್ ಏನೆ, Scontinent Technology ಅಂತ ಹೇಳಿ. ಈ ಸಮಯ ಆ್ಯಪ್ ಫ್ರೀ ಆಗಿ ಅವೈಲಬಲ್ ಇದೆ. ನೀವು ಎಲ್ಲೇ ಕುತ್ಕೊಂಡು ಯಾವುದೇ ಕರ್ನಾಟಕದ ಯಾವುದೇ ಭಾಗ ಆಗ್ಬೋದು, ಭಾರತದ ಯಾವುದೇ ಜಿಲ್ಲೆ ತಾಲೂಕಲ್ಲಿದ್ರು ನೀವು ಈ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಯಾವ ಸಬ್ಜೆಕ್ಟ್ ಇದೆಯೋ ಅದ್ರ ಮೇಲೆ ನಿಮ್ಮ ನಾಲೆಡ್ಜ್ ನ ಟೆಸ್ಟ್ ಮಾಡ್ಕೊಬೋದು, ಮತ್ತೆ ಹೇಗೆ ನೀವು ಇಂಪ್ರೂವ್ ಆಗ್ತಿರುತ್ತೆ ಅನ್ನೋದನ್ನ ನೋಡ್ಬೋದು. ಸೊ ನಿಮ್ಮ ಯು ಪಿ ಎಸ್ ಸಿ ಮತ್ತೆ K P S C dream ನ ಬೇಗ ಕಾನ್ಕ್ವರ್ ಮಾಡ್ಕೊಬೋದು ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.